ಇಲ್ಲಿ ನೋಡಿ ಇವ್ರ ಮನೆ ಕತೆ. ಹಾಯ್ ಗಾಯ್ಸ್, ಇಲ್ಲಿ ನೋಡಿ ಗಾಯ್ಸ್.
ಧೂಳು ಗುಡಿಸ್ತಾಳೆ ಸಂಜೆ, ಹೆಲ್ಪ್ ಮಾಡ್ತಾಳೆ ಆಂಟಿ.
ಇವ್ರು ಅದಕ್ಕೆ ಬಂದಿದ್ದಾರೆ ಕಾಯಿ ಕಣ ತಗೊಂಡು.
ಎಲ್ಲ ಗೌರಿ ಹಬ್ಬದಲ್ಲಿ ತಂದ್ರೆ, ಈ ಮಳದ ಹಬ್ಬದಲ್ಲಿ ತಂದ್ರೆ ಮತ್ತಿಗೆ ಬಸ್ಸು ಪಂಚರ್
ಯಾವಾಗ್ಲೂ ಒಟ್ಟಿಗೆ ತಂದಿನ.
ಅಲ್ಲ, ಮಳದ ಇದು ಮಡ್ಬು ಕಡೆಗೆ ಬರೋ ಬಸ್ ಪಂಚರ್ ಆಗಿತ್ತಾ?
ನನ್ ತಿಥಿಂದ ಬಂದ್ಮೇಲೆ ನಂಗೆ ಹುಷಾರೇ ಇಲ್ಲ ಅವಾಗ್ಲಿಂದಲ್ವೇ.
ಏನು?
ಚಳಿ ಜ್ವರ.
ಅದಕ್ಕೆ ಹೆಂಗಂಟಿ ಈ ಲೇಟ ತಂದಿರೋದು? ಹುಷಾರಿರ್ಲಿಲ್ವಂತೆ.
ಬರ್ತೀನಿ ಇಂದ ತಗೊಂಡೋಗ್ತೀನಿ ಬಿಡಮ್ಮ ಅಂತ ಹೇಳಿದ್ದ. ಆಮೇಲೆ ಶುಕ್ರವಾರ ಬರ್ತೀನಿ ಅಂದ್ರೆ ಶುಕ್ರವಾರ ಕಳ್ಕೊಂಡ್ ಕೊಡ್ಬಾರ್ದು ತಗೊಬಂದಿ ನಾನು ಬದುಕ.
ಬರ್ರಿ, ಯಾಕೆ ಬರ್ತಿರ್ಲಿಲ್ಲ? ಬರ್ಬೇಕಪ್ಪ, ನಾದ್ನೀರ್ ಮನೆಗೆ ಬರ್ತಾರೆ, ಇನ್ನೆಲ್ಗ್ ಹೋಯ್ತೀರಾ?
ದಾರಿ ಮರ್ತ ಯಾರ ಕೇಳಿ ಫ್ರೆಂಡ್ಸ್, ನಮ್ಮ ಅತ್ತಿಗೆ ನಮ್ಮ ನಾದ್ನಿ ಊರೇ ದಾರಿ ಮರ್ತ ಹೋಯ್ತಂತೆ.
ಹಾ? ಕೇಳ್ಕೊಂಡ್ ಕೇಳ್ಕೊಂಡ್ ಬಂದಾರಂತೆ ನೋಡಿ, ನಾದ್ನಿ ಮನೆಗೆ ಬರಾಕಲ್ಲಿ ಇವರು.
ಏನ್ ಮಾಡೋದು, ನಾವೇನ್ ಕೇಳಕ್ಕಲ್ಲ, ಅವ್ರು ದುಡ್ಡು ಕೊಡಿ ಚಿನ್ನ ಕೊಡಿ ಅಂತ ಕೇಳಕ್ಕಲ್ಲ. ಏನೋ ಪ್ರೀತಿಯಿಂದ ಬರ್ತಾ ಇರ್ಬೇಕು, ಹೋಯ್ತಾ ಇರ್ಬೇಕು. ಅದು ಇಲ್ಲ ಈ ಪುಣ್ಯಾತ್ಕೀತಿ ನಮ್ಮ ಅತ್ತಿಗೆ. ಏನೋ ಮಾಡಂಗಿಲ್ಲ, ದಾರಿ ಮರ್ತ.
ಬನ್ನಿ, ವರ್ಷಕ್ಕೆ ಎರಡ್ ಸಲ್ವ ಮೂರ್ ಸಲ್ವ ನಾದ್ನಿ ಮನೆಗೆ ಬತ್ತಾ ಹೋಯ್ತಾ ಇರ್ಬೇಕು ತಾನೆ ನೀವು.
ಏ ಇದ್ದಾರ ಅವಾಗ ಬಂದಾಗ ಅಲ್ಲಾಸ್ ಬರಿವೆ ಇವಾಗ.
ಈಗ ಬೇರೆ ತಮ್ಮನೆ ಮಾಡಿದೀನಿ.
ಎಷ್ಟು ವರ್ಷ ಆಯ್ತು ಆಂಟಿ ಬಂದು?
ಏನೋ 4-5 ವರ್ಷ ಆಯ್ತು.
ಊರ್ ಚೇಂಜ್ ಆಯ್ತಲ್ಲ.
ಇನ್ಯಾ ಮನ ದಿವ್ಸ ಬಂದಿದ್ಯಾ? ಸರಿಯಾಗಿ ಹೇಳ್ತಾ ಇದೀ.
3 ವರ್ಷ ಆಗಿರ್ಬೇಕು.
ಹಾ.
3 ವರ್ಷ ನೋಡು, ಯಾರ 3 ವರ್ಷಕ್ಕೆ ಒಂದ್ಸತಿ ನಾನೇ ನೋಡಕ್ ಬರೋದು. ನೀವು ಯಾರ ನೋಡಕ್ಕಿದ್ರೆ ಹಿಂಗ ಮಾಡಿ 3 ವರ್ಷಕ್ಕೊಂದ್ಬಿಟ್ಟು ಹೋಗಿ ಪ್ರೀತಿ ಕಮ್ಮಿ ಆಯ್ತೈತಿ. ಹಿಂಗೆ ಹೇಳ್ಬಿಟ್ಟೆ.
ನಾನ್ ನಮ್ಮೂರಿಗೆ ಹೋಗಿ ಎಷ್ಟು ವರ್ಷ ಆಯ್ತು ಹೇಳು?
ಯಾಕೆ ಹೋಗಲ್ಲ ನೀವು?
ನಿಮ್ಮೂರಿಗೆ ನೀವು ಹೋಗ್ಬೇಕು, ನಾವೇನ್
ಇಲ್ಲ, ಯಾಕೆ ಹೋಗಲ್ಲ? ಎಲ್ಲ ತಕ್ಕ ಹೋಗ್ಬೇಕು, ಇರೋದೊಂದ್ ಜೀವನ, ಎಲ್ಲ ತಕ್ಕ ಹೋಗ್ಬೇಕು ಬರ್ಬೇಕು.
ನಾನು ಕರಿಯಕ್ಕೆ ಎಲ್ಲ ಹೋಗಬೇಕು.
ನಿಮ್ಮ ಮನೆಯವ್ರು ಕರಿಯಕ್ವ? ಅದಕ್ಕೆ ನನ್ ನೋಡಕ್ ಬರಕ್ವೇನ ನಿಮ್ಮೂರಿಗೆ ಹೋಗಲ್ಲ ಅಂತ ನನಗೂ ಇದ್ ಮಾಡಿದ್ಯೇನ?
ಏನ್ರಲ್ಲಿ ಬಂದ್ರಿ?
ಆಟೋದಲ್ಲಿ.
ಆಂಟಿ, ಟೀ ಸ್ವಲ್ಪ ಆಫ್ ಮಾಡಿ ಸಾಕು. ಸಕ್ಕರೆ ಹಾಕಿದ್ರ್ಯಾ? ಟೀ ಇದು ತಿಂಡಿ ತಿಂದಾದ್ಮೇಲೆ ಕೊಡಿ ಟೀ.
ಎಂತದ ಗೊಯ್ ಅನ್ನೋದು ಧೂಳು ಹೊಡಿತಾವಳೆ. ವಿಡಿಯೋ ನೋಡ್ತಿದ್ದಾರು ಓಡೋಗಿರು ನಮ್ ಧೂಳು.
ಆಂಟಿ ಹಬ್ಬಕ್ಕೆ ಮಾರ್ಲಮ್ಮಿ ಬಗ್ಗೆ ಧೂಳು ಹೊಡಿತಾವ್ರೆ.
ಧೂಳ ಹೊಡೆದಿಲ್ಲ ಅಲ್ಲ ಶೆಟ್ರ. ಅಲ್ಲ, ಫೋನ್ ತತ್ತೀನಿ, ಧೂಳು ಗುಡ್ಸಕ್ಕತ್ತ ಕೈ ಎಟ್ಕತ್ತ ಹೊಡಿತಾಳೇನೋ ಅಂತೀನಿ. ಫೋನ್ ತಾಬತ್ತೀನಿ ಅಂದು ಅಕ್ಕ ಬರ್ನೇ ಇಲ್ಲ.
9 ಗಂಟೆಗೆ ಬಿಟ್ರೆ.
ಇದೇನ ಏನಾರಿ ಬರಾಗ್ಯಾವ, ಏನೇನೋ ಉತ್ಕ ಬಂದ್ರ ಇಲ್ಲ.
ಮರಕ್ಕೆ ಇಟ್ಕೊಳ್ಳಿ ಆಂಟಿ, ಮರಕ್ಕೋ ಬೋಶಿಗೋ ಇಟ್ಕೊಳ್ಳಿ. ಟೀ ಕುಡಿಯವ ಫಸ್ಟು, ಆಮೇಲೆ ಇಟ್ಕೊಳ್ಳಿ.
ನಾನು ಹಾಸನಕ್ಕೆ ಹೋಗಿದ್ದೆ ಹಾಸ್ಪಿಟ್ಲಿಗೆ, ಹಣ್ಣೆಲ್ಲ ತಗೊಬಂದವ ನಂಗೆ ಕರೆಕ್ಷ ಹಾಕಿ.
ಯಾ ತಿನ್ಕಳಿವಿ.
ನಂಗೆ ಹುಷಾರಿತ್ತವಲ್ಲ, ಯಾರು ತಿಂತಾರೆ? ಇರೋ ನಾನು ಒಬ್ಳಲ್ಲ.
ಏನ್ ಹುಷಾರಿಲ್ಲ? ಜ್ವರ?
ಚಳಿ ಜ್ವರ ಅಂತಿತ್ತಲ್ಲ ನಾವು.
ತವರ ಮನೆ ಬಾಗಿಣ.
ಕವರ್ ಮೇಲೆ.
ತವರು ಮನೆ ಬಾಗಿಣ.
ನನಗೆ ಕವರ್ ಮೇಲೆ ತವರ ಮನೆ ಬಾಗಿನ ಅಂತ ನೀನಂತೀಯ.
ನೆನೆ ತಗೊಬಂದ್ರೆ ಎಲ್ಲನೂ ಇವತ್ತು ಎಲ್ಲಿ?
ಅದಕ್ಕೆ ಹಂಗನ್ನ ಫ್ರೆಶ್ ಆಗಿ ತಂದಿದ್ದೀನಿ ಅಂತ.
ಚಂದ್ರಪಟ್ಟಣಕ್ಕೆ ಹೋಗಿ ಬಂದ್ರೆ?
ಈ ಕಟಾವ್ ಸಳಿಗೆ ಹೋಗ್ಬೇಕಾ?
ಇವತ್ತು ಹೋಯ್ತೀರಾ?
ಇವಾಗ ಹೋಗ್ಬಿಟ್ಟಲ್ಲ, ಯಾವಾರ ಹುಡ್ಗಿ ಕರ್ಕೊಂಡು ಹೋಯ್ತೀನಿ.
ಯಾವ ಹುಡುಗಿ?
ಸಿಂಚಿನ.
ಮತ್ತ ಅವ್ರಿಗೆ ಸಾಮಾನ್ ತಗೊಂಡೋಗ್ಬೇಕಾ?
ಸೇಬ್ ಒಂದವೆ, ಇನ್ ಬಾಕಿ ತಗೊಂಡು.
ಇವನ್ನ ತಗೋಗ್ಬಂದ್ನಾಕ.
ಬೇಡ ನೀನು
ಅಯ್ಯ, ಅಲ್ಲಿಗೆ ಹೋಗಿ ಹೋಗವತ್ತಿಗೆ ಆತೈತೆ ಅಂತ.
ಸಂಜೆಗೆ ಧೂಳೆಲ್ಲ ಹೊಡೆದ್ಬಿಟ್ಟು ಫ್ರೆಶ್ ಆಗಿ ಸ್ನಾನ ಮಾಡ್ಬಿಟ್ಟು ಮಡ್ಕೊಳ್ಳಿ.
ಕಂಬಾರೆ ಮುಡ್ಸಿ.
ಏನ್ ಮಾಡಿ ಗೊತ್ತಾ ಆಂಟಿ, ಇದು ಹಂಗೆ ಎತ್ತಿಟ್ಬಿಡಿ. ಸಂಜೆ ಧೂಳೆಲ್ಲ ಹೊಡಿತಿರಲ್ಲ, ಕೈ ಕಾಲು ಮುಖ ತಕೊಂಡ್ ದೀಪ ಹಚ್ಬಿಟ್ಟು.
ಸ್ನಾನ ಮಾಡ್ತೀನಲ್ಲ, ನೀರು ಕಾಯಿಸ್ಬೇಕು.
ಮಾಡ್ತಿರಲ್ಲ, ಹ್ಞೂ.
ಏ, ಧೂಳು ಹೊಡೆದು ಸ್ನಾನ ಮಾಡ್ತಾ ಇರಕ್ಕಾಯ್ತ, ಮೈಯೆಲ್ಲ ಕಡಿತೈತಿ.
ಹಂಗೆ ದೀಪ ದೇವ್ರ ಮನೆಗೆ ಇಟ್ಬಿಟ್ಟು ಪೂಜೆ ಮಾಡಿ.
ದೇವ್ರ ಮನೆಗೆ ಇಡ್ತೀನಿ, ದೇವ್ರ ಮನೆಗೆ ಇಟ್ಟಾಕಲ್ಲ, ಇಲ್ಲಿಗೆ ಎಲ್ಲಾರು ಇಲ್ಲೆಲ್ಲಾರು ಇಡ್ತೀನಿ ದೇವ್ರ ಮನೆಗೆ ಧೂಳು ಹೊಡಿಬೇಕು.
ಹಾಂ, ಹೊಚ್ಬಿಟ್ಟಿಡಿ. ಅರ್ಶಿನ ಕುಂಕುಮ ಇಲ್ಲ ಅವ್ರೊಳಗೆ ಐತಾ?
ಇಲ್ಲ.
ಹ್ಞೂ.
ಕಣ್ ಕಮ್ಮಿ ತಂದಿಂತ ಕಣ್ಣ ಹತ್ರ ತಗೊಂಡು.
ಕನ್ನಡಿ ಇರತ್ತರಿವೆ ದೊಡ್ಡದ ಮಕ ನೋಡಿ ಕೇಳಕ್ಕೆ. ನಾವು ಕನ್ನಡಿ ಇರುತ್ತೆ ತಗೊಂಡೋಗಿ ದೊಡ್ಡ ಎಲ್ಲ ತಟ್ಟನ್ ಚಲ್ದಂತ
ಖುಷಿ ಖುಷಿ.
ಹಂಗೆ ನಮಸ್ಕಾರ ಮಾಡ್ಕೊಳ.
ಹ್ಞೂ, ಖುಷಿ. ಅವ್ರು ಕೊಡ್ಬೇಕು ಆಂಟಿ.
ನೀ ಕೊಡ್ಬೇಕು, ಕೊಡಯವ್ವ, ಗದ್ದ ಕೈ ಕೊಟ್ಕೊಂಡ್ ಕೂತಿದ್ದಿಲ್ಲ.
ಅಯ್ಯೋ ತಗೊಳ್ಳಿ,
ಹೆಂಗ ಅನ್ಬಾರ್ದು, ಕೊಡಿ ತಂದ್ಬಿಟ್ಟು ಅದೇ ಹಂಗ ಆಡ್ತೀರಾ?
ನಂಗೆ ಕೊಡ್ಬೋದಾ?
ಕೊಟ್ರೆ ಏನೈತೈತಿ? ನಿಮ್ಮ ಅಮ್ಮ
ಕೊಟ್ರ
ಬೇಡ ಕಣ್,
ಕೊಡ್ನಿಲ್ವಾ?
ನಮ್ಮಮ್ಮ ಕೊಡ್ತು ತಗೊಳ್ಳಿ.
ತಗೊಳ್ಳೆ ತಗ.
ಅವರಮ್ಮ ಕೊಡ್.
ನಮ್ಮಮ್ಮ ಕೊಡ್ತು ತಗೊಳ್ಳಿ, ಏನಾಗಲ್ಲ.
ನಾನು ಯಾರಿಗೂ ಏನು ಕೊಡಕ್ಕಲ್ಲ, ತೆಗ್ದಿಡ್ ಸೆಂಡ್ ಮಾಡ್ಕೊಂಡು.
ಹ್ಮ್.
ನಾನು ಎಲ್ಲಿಗೂ ಹೋಗಕ್ಕೆ ಇಲ್ಲ.
ಕೈ ಹಿಡ್ಕೊಬಂದು ಮಾಡ್ಬೇಕು.
ಅವೆಲ್ಲನೂ ಮನ್ಸಲ್ಲಿ ಮಡಿಕೋಬಾರ್ದು. ಇದು ನಮ್ಮಮ್ಮನೂ ಕೊಡ್ತು, ನಮ್ಮಪ್ಪ ಇಲ್ಲ.
ನಾವು ತಿಳ್ಕೊಂಡರಂಗಂತ ತಿಳ್ಕೊಳ್ದೆ ಇದ್ದರು ಏನೇ.
ಈಗ ಅವರೇ ಕೊಡಿ ಅಂತಾರಲ್ಲ, ನೀವು ಯಾಕೆ ತಲೆ ಕೆಡಿಸ್ಕೊತೀರಾ?
ತಡೆ.
ಜಾತ್ರೆಗ್ ಮಾಡಿದ್ದ ಕಣೆ, ಒಂದ್ ಐದಾರು ಸರಿ.
ಗೋನ ಕಾಪಿ ಕುಡ್ಕೊ ಬರ್ರಿರಂತೆ.
ಇನ್ನೊಂದ್ ದಿವ್ಸ ಬರ್ತೀನಿ, ಹೋಯ್ತೀನಿ.
ಬನ್ನಿ,
ಶುಕ್ರವಾರ ಬರ್ಲಿ ಹಬ್ಬಕ್ಕೆ.
ಬರೋಣ.
ವಡೆ ತಪ್ಪು ತಿಂದು ಬರ್ರಿ ಅಂತ.
ಶುಕ್ರವಾರ ಇಲ್ವಾ ಕೆಲಸ ಹೋಗವ.
ಇನ್ನು ಬಣ್ಣ ಬತ್ತೀಯ? ಅಯ್ಯ, ನಿಮ್ದು ಹಬ್ಬ ಯಾವತ್ತು?
ಈ ಜೋರು ಮಂಗಳವಾರ ಬತ್ತವೈತೆ ಇರ್ಬೇಕು ಹಬ್ಬ ಉಣ್ಮೇಲೆಲ್ಲ ನೀವೇ ನಾದ್ನೀರ್ ಮನೆಗೆ ಚೆನ್ನಾಗಿರ್ಬೇಕು ಇರತಕ್ಕವ.
ಮಂಗಳವಾರ.
ಸತ್ತಾಗ ಒತ್ಕೊಂಡೋಯ್ತಾರ.
ಹ್ಮ್.
ನಮ್ಮ ಅಮ್ಮನಂಗೆ ಕಾರಣ ಕಣಂತ ಏನೋ ಒಂದೊಂದು.
ನನ್ನ ನಾದ್ನಿ ಬೇರೆ ಎಷ್ಟು ವರ್ಷ ಆಯ್ತು ಈ ಮನೇಲಿ ಅವಳಲ್ಲ, ಏನು ಎಂತು ಮಾಡಿದ್ರೆ ಮನೆ ಕೊಟ್ರೆ ಬಿಟ್ರೆ ಇವನ್ ಓದ್ತಾವ ಉಡ್ಲಿ ಇವನ್ ಓದ್ತಾವೆ ಅನ್ನೋದ ಗೊತ್ತಲ್ಲ ನಮ್ಮ ಅಜ್ಜಿ.
ಆಯ್ತಾಗ ನಿಂಗೆ ಗಂಡ ಬುದ್ಧಿವಂತ ಕೊಡ್ತಾನೆ. ನೀನು ನಮ್ಮ ಬಗ್ಗೆ ಯೋಚನೆ ಮಾಡ್ಬೇಕು ನೀನು, ನಮ್ಮ ಅಣ್ಣ ಹುಡ್ಲಿ ಹಿಂಗಾದ್ವಲ್ಲ ಅಂತ.
ನಾನು ಎಷ್ಟು ದಿವಸ ಹೇಳಿಲ್ಲ ಸಂಜುಗೆ.
ಒಂಟ್ರು ಫ್ರೆಂಡ್ಸ್, ನೆಂಟ್ರು.
ನಮ್ಮ ಅತ್ತಿಗೆ ಹೋಯ್ತಾರೆ ಫ್ರೆಂಡ್ಸ್, ಕಳ್ಸಕ್ ಹೋಯ್ತೀನಿ ನಡಿ. ರೋಡ್ ಗಂಟೆ ಎತ್ಕೊಂಡು ಹೋಗ್ಬಿಟ್ಟು ಬರ್ತೀನಿ.
ಆ ಸಾಗರಕ್ ಬಿಟ್ಟು ಕಳಿಸ್ತೀನಿ.
ಇಲ್ಲಿ ಹಿಂಗೆ ರೋಡಲ್ಲಿ ಹೋಗ್ಬಿಟ್ಟು ಅಲ್ಲಿ ಎಡ ಕಡೆ ತಿರ್ಗಿ ಹಂಚ್ ಮೇಲೆ ಬೇಡವ್ವ, ಚೂರ್ ಕಟ್ಟಲ್ಲ ನೋಡಿ, ಚೂರ್ ಚೂರು ಗೆದ್ಲಚ್ಚಿರೋದು ಹೊಡಿಯಕ್ಕಲ್ಲ. ಸ್ನಾನ ಮಾಡ್ಬೇಕು ನಾನು ಇವತ್ತು. ಸಂಜೆ ಬೇಲೆ ಎಳ್ಕೊಬಿಟ್ಟಿತ್ತು, ಬೇಲೆ ಎರಡು ಸತಿಯ. ನಂದು ಹಿಂಗ್ ಹೊಚ್ಕೊಂಡು ಇಳ ಬಿದ್ದುತ್ತಲ್ಲ ಅದು. ಕಟ್ರ ಕಟ್ರ ಅನ್ನೋದು. ಇಲ್ಲೆಲ್ಲ ಅಂಚಲೆಲ್ಲ ಐತಲ್ಲ. ಕಂಬಳಿ ಹುಳ ನೋಡ, ಸುಂಕುಳವ ಹೆಂಗ್ ಓಡಿ ಬರ್ತಾವ, ಒಣಗಿ ಒಣಗಿ ಹೋಗಿ.
ಫ್ರೆಂಡ್ಸ್, ಇವಾಗ ಹಬ್ಬಕ್ಕೆ ಸಾಮಾನು ತಗೊಳ್ಳೋಣ ಅಂತ ಅಂದ್ಬಿಟ್ಟು ಗೇಟಲ್ಲಿ ಅಂಗಡಿಗೆ ಬಂದಿದ್ದೀವಿ. ಅವರಿಲ್ಲ, ಊರೊಳಗಡೆ ಹೋಗಿದ್ದಾರೆ. ಹೆಬ್ಬೆಟ್ಟು ಕೊಡೋಕ್ಕೆ ಬರ್ತೀನಿ ನಡಿ ಅಂತಂದರು. ಹೀಗಾಗಿ ವೆಯ್ಟ್ ಮಾಡ್ಕೊಂಡು ಕೂತಿದ್ದೀವಿ.
ಸನ್ಪ್ಯೂರ್ಗಿಂತ ಇವು ಚೆನ್ನಾಗಿರ್ತಾವ ನಿಮಗೆ.
ಚೆನ್ನಾಗಿರ್ತವೆ.
ಎರಡಕ್ಕೂ ಸೇಮ್.
ಏನು?
ಯಾಕೆಂದ್ರೆ ಅಲ್ಲ, ಕೆಮ್ಮು.
ಸೇಮ್ ಅಂತೆ. ಕೆಮ್ಮು ಅವ್ರಿಗೆ ಅಡ್ಜಸ್ಟ್ ಆಯ್ತಲ್ಲ.
ನನಗೆ.
ನಿಮ್ಗಂದ್ರೆ ರೂಢಿ ಇಲ್ಲ ಅಂದ್ರೆ ತಗೋಬೇಡಿ ಅಮ್ಮ.
ಅದಕ್ಕೆ ನಾನು ಯಾವಾಗ್ಲೂ ಬರೀ ಸಂಪೂರ್ ಬಿಟ್ರೆ ಯಾವನ್ ತಗೊಂಡೇ ಇಲ್ಲ, ನೀರ್ನು ಬಳಸತೇ ಇಲ್ಲ.
ಕೊಡಿ, ಅವ್ರು ಕೇಳಿದ್ನೇ ಕೊಡಿ.
ಕೆಮ್ಮು ಏನಾರ ಇದಾಗ್ಬಿಟ್ರೆ ಅಂತ, ಕೆಮ್ಮು ಆಗ್ಬಿಟ್ರೆ ಅಂತ ಅಷ್ಟೇ ಭಯ, ಇನ್ನೇನಿಲ್ಲ.
ನನ್ಗೇನ್ ಎಲ್ಲ ಇದಾವೆ.
ತರ್ಸಿದ್ರೆ ಹಬ್ಬಕ್ಕೆ ಸಾಮಾನೆಲ್ಲ?
ತರಿಸ್ಬೇಕು ಕಣ್ರಿ ಇನ್ನುವೆ. ಹಂಗ ನಾವೇನ್ ಗೊತ್ತಾ?
ಇಷ್ಟೇ ತರಿಸ್ಬಿಡ್ಬೇಕಾಯ್ತು, ಒಂದು ವಾರ ಅಷ್ಟೇ.
ಬರೋ ಬರ್ತವೆ, ಖಾಲಿ ಆಯ್ತವೆ. ನಮ್ಮನೆಯವರು ಗಾಡಿ ಬರೋ ತುಂಬ್ಕೊಯ್ತಾರಲ್ಲ ರೀ. ಆಮೇಲಮ್ಮ, ಇದಾದ್ರೆ ನಿಮ್ಗೆ ಅಳತೆ ಸಿಗುತ್ತಮ್ಮ ಕ್ಯಾನಲ್ಲಿ.
ಕಡಲೆಬೇಳೆ 3 ಕೆಜಿ.
ಕಡಲೆಬೇಳೆ ಬುಟ್ಟೇಳಿ, ಕಡಲೆಬೇಳೆ ಕೊಟ್ಕೊಳ.
ಈಗ ಕಡಿಮೆ ಬರ್ದೈತೆ.
ಹೆಸರುಬೇಳೆ ಅರ್ಧ ಕೊಡಿ, ಮೈದಾ ಹಿಟ್ಟು ಒಂದು ಕೊಡಿ.
ಯಾರು ಬರ್ದಿರೋದಮ್ಮ?
ನಮ್ಮ ತಮ್ಮನ ಮಗಳು ಬರ್ದಿದ್ಲಾ.
ತಂಗಿ ಮಗಳು.
ತಂಗಿ ಮಗಳು. ಅದು ಈಗ ಚೆನ್ನಾಗಿರೋದು.
ನೋಡಾಕಿ ರೈಟಾ.
ಸಾಕು ಬಿಡ್ರಿ.
ನೋಡಾಕಿ, ನನಗೆ ಬ್ಲಾಗ್ ನಾನು ಯೂಟ್ಯೂಬ್ ಮಾಡ್ಕೊಳ್ಳೇಬೇಕು.
ನಮ್ಮ ಹುಡುಗಿಗೂ ನಾನು ಕುರ್ಕುರೆ ಕೊಡುವಾಗ.
ಕುರ್ಕುರಿಲ್ಲ.
ಬಿಸ್ಕೆಟ್ ಕಣವ.
ಕ್ರೀಮ್ ಬಿಸ್ಕೆಟ್ ಕೊಟ್ಬಿಡಿ.
ಕೊಡೋಕೆ ಒಂದು ಮೂರಾಗ ಒಂದು ಮೂರು.
ಅದ್ರ ದುಡ್ಡೆಲ್ಲ ಅದಕ್ಕಂತ ತಗೋಬೇಡ, ಇಲ್ಲ ಕೊಡ್ತೀನಿ.
ಯಾವ್ದು ಕೊಡೋಣ ರೀ ಬಿಸ್ಕೆಟ?
ಯಾವುದೇ.
ಮೂರಾ?
ಹ್ಞೂ.
ಚೀಲಕ್ಕೆ ಹಾಕ್ತೀನಿ. ಕೆಲಸ. ಇದು ಐರನ್ ಮನೆ ಸವಣ.
ತೊಗರಿ ಗಿಡ ಚೆನ್ನಾಗಿ ಹಾಕೋರೆ.
ಗೊತ್ತಿಲ್ಲ
ಶುಂಠಿ.
ಅಂತ ರೋಗ ಐತ್ ಕಣಮ್ಮ.
ಗೈಸ್, ಇವಾಗ ಮನೆಗೆ ಬಂದು ಹುಳ್ಳಿಕಾಳು ಸಾಂಬಾರು, ಬಸ್ಸಾಂಬಾರು, ರೈಸ್ ಮಾಡಿದೆ. ನಮ್ಮ ಹಸ್ಬೆಂಡು ಶುಂಠಿಗೆ ಔಷಧಿ ಹೊಡಿಯೋಕೆ ಹೋಗಿದ್ರು. ನಾನು ಮತ್ತು ಆಂಟಿ ಇಬ್ಬರು ತೋಟದ ಹತ್ರ ಹೋಗೋಣ ಅಂತ ಅಂದ್ಕೊಂಡ್ವಿ. ಆಂಟಿ ಇವತ್ತು ಧೂಳು ಹೊಡೆದ್ರಲ್ಲಿ ಬ್ಯುಸಿ. ಹುಳ್ಳಿಕಾಳು ಒಸಿ ಇದ್ದು ಪಲ್ಯ ಮಾಡೋಕ್ಕಾಗಲಿಲ್ಲ.
ನನ್ನ ಅವತಾರ ನೋಡಿ ಇಲ್ಲಿ ಧೂಳು ಗುಡಿಸಿ ಮಕ ಮುಷ್ಲಿ ಎಲ್ಲ ಕಣ್ಣೆಡ್ತಾ ಇದೀವಿ.
ಪಲ್ಯ ಸಖತ್ತಾಗಿರೋದು.
ಎಲ್ಲಿ ಕೂತ್ಕೊಳ್ಳೋಣ?
ಪಲ್ಯ ಕುತ್ಕೊಳ್ಳಿ. ಹುಳ್ಳಿಕಾಳು ಪಲ್ಯ ಚಂದ.
ಉಪ್ಪಿನಕಾಯಿ ಹಾಕು.
ಹ್ಞೂ, ಈಗ ಅಲ್ಲಿ
ಉಪ್ಪಿನಕಾಯಿ ಉಯ್ಯದ್ಬಿಟ್ಟು ಎಳಿಕ ಕೊಡು, ನಾನು ಉಯ್ತೀನಿ.
ತಗೊಂಡೋಗಿ.
ಈಗ ಬೇಡ, ಇವತ್ತು ನಾನು ಉಪ್ಪಿನಕಾಯಿ ಉಯ್ಯಕ್ಕೆ ಬರೀ ನಾಳೆ ಕಿಚಾರ್ಸ್ಕೊಳ್ಳೋಣ ಸಂಜುನ ಅಂತ ಹೋಗ್ಬಿಟ್ಟೈತಿ.
ಮಳೆ ಬರಂಗೈತೆ, ಮೋಡ ಐತೆ.
ಏನು ಮಾಡೋ ಬರ್ದು ಬಿಡೆ, ಬರೋದೇ ಬದೈತಿ.
ಓ, ಬತ್ತು ಸ್ಟಾರ್ಟ್ ಆಯಿತು. ಹೆಂಗೈತೆ ಅಂತ ಹೇಳ್ತೀನಿ ಗಾಯ್ಸ್.
ಸಖತ್ತಾಗೈತಿ, ಚೆನ್ನಾಗೈತೆ ಕಣೆ, ಚೆನ್ನಾಗೈತಿ.
ಆಹಾ,
ಹುಳ್ಳಿಕಾಳು ಸಾರು ಮುದ್ದೆ ಮಾಡ್ಕಾಯ್ತವ.
ಹಸಿಟ್ಟಿಲ್ಲ.
ನನ್ನ ತಲೆ ಇಸ್ಗಳಿವೆ, ನಾನು ರಾಗಿ ಒಣಕ್ಬೇಕು, ಹಸಿ ಐತೆ, ಹಸಿಟ್ಟು ಇಸ್ಕೊಳ್ಳಿ.
ನಾನು ಇವನೇ ಮಾಡಕ್ಕಾಗಿರೋದು ನಾನು. ಗಾಯ್ಸ್, ಇವಾಗ ಆಂಟಿ ಮನೆ ಕೆಲಸ ಎಲ್ಲ ಮುಗಿಸಿ ಧೂಳೆಲ್ಲ ಹೊಡೆದ್ಬಿಟ್ಟು, ಸೊ ಮನೆಗೆ ಎಲ್ಲ ಸ್ನಾನ ಎಲ್ಲ ಮನೆಯೆಲ್ಲ ತೊಳೆದು
ಮನೆಯೆಲ್ಲ ತೊಳೆದು ಧೂಳೆಲ್ಲ ಹೊಡೆದು ಮನೆ ತೊಳೆದು ಸ್ನಾನ ಮಾಡಿ ಬಂದು.
ಫ್ರೆಶ್ ಅಪ್ ಆಗಿ ಬಂದು ಕೂತ್ಕೊಂಡ್ರು. ಸೊ ಏನಂತಂದರೆ ನಿನ್ನೆ ವ್ಲಾಗಲ್ಲೆಲ್ಲ ನಾವು ಹಾಕಿರೋದು ನಿನ್ನೆ, ಇದನ್ನು ಅಪ್ಲೋಡ್ ಮಾಡೋದು ಸ್ವಲ್ಪ ಲೇಟ್ ಆಗುತ್ತೆ. ಯಾವಾಗುತ್ತೆ, ಯಾವ ವ್ಲಾಗ್ ಗೊತ್ತಾ? ಕಿತ್ಲೆಹಣ್ಣು ಕಳ್ತನ ಮಾಡಿಕೊಂಡು ತಿನ್ನೋ ವ್ಲಾಗ್ನ ನಾನು ಅಪ್ಲೋಡ್ ಮಾಡಿದ್ನಲ್ಲ, ಅದಕ್ಕೆ ತುಂಬ ಬುದ್ಧಿವಂತರು ಕಮೆಂಟ್ ಮಾಡಿದ್ದಾರೆ, ಮ್ಯಾನರ್ಸ್ ಇಲ್ಲ, ಆಮೇಲೆ ಏನು ಇನ್ಫಾರ್ಮೇಷನ್ ಕೊಡ್ತಿದ್ದೀರಾ ವೀವರ್ಸ್ಗೆ, ನಿಮ್ಮನ್ನು ನೋಡಿ ಚಿಕ್ಕ ಮಕ್ಕಳೆಲ್ಲ ಕಲಿತವೆ ಹಂಗೆ ಹಿಂಗೆ ಅಂತ ಅಂದ್ಬಿಟ್ಟು. ನಾವೇನು ಒಡವೆ, ವಸ್ತ್ರ, ಚಿನ್ನ, ಆಭರಣ ಬೇರೆಯವ್ರ ಮನೆ ಹಾಳು ಮಾಡೋದೆಲ್ಲ ಕಳ್ತನ ಮಾಡ್ಕೊಂಡು ಏನಾದ್ರು ಹಾಳು ಮಾಡ್ತಾ ಇದೀವ. ಅಮ್ಮನೂರಿಗೆ ಹೋಗುವಾಗೆಲ್ಲ ಆಂಟಿ ಕರೀತಾ ಇದ್ರು ಯಾವಾಗ್ಲೂ ವಿಡಿಯೋ ಮಾಡೋಕ್ಕೆಲ್ಲ, ಚೆನ್ನಾಗೈತೆ ಮನೆ ಎಲ್ಲ, ಪ್ಲೇಸ್ ಎಲ್ಲ ಚೆನ್ನಾಗೈತೆ ಇಲ್ಲಿ ಬನ್ನಿ ಅಂತ ಅಂದ್ಬಿಟ್ಟು. ನಾವು ಟೈಮ್ ಇಲ್ಲ ಅಂತ ಅಂದ್ಕೊಂಡು ಹೋಯ್ತಿರ್ಲಿಲ್ಲ. ಅವತ್ತು ವಿಡಿಯೋ ಅಪ್ಲೋಡ್ ಮಾಡೋಣ ಅಂತ ಅಂದ್ಬಿಟ್ಟು ನಮ್ಮೂರಲ್ಲಿ ನೆಟ್ವರ್ಕ್ ಇರಲಿಲ್ಲ. ಸೊ ಅಮ್ಮನೂರಿಗೆ ಹೋಗ್ಬೇಕಾದ್ರೆ ಹಾಗೇನೆ ಅಲ್ಲಿ ವಿಡಿಯೋ ಅಪ್ಲೋಡ್ ಮಾಡೋಣ ಅಂತ ಅಂದ್ಬಿಟ್ಟು ಅಲ್ಲಿ ಹೋಗಿದ್ವಿ. ಅಲ್ಲಿ ಆಚೆ ನಿಂತ್ಕೊಳ್ಳೋಣ ಇರುವ ಆಂಟಿ ಕರೆದ್ರಲ್ಲ ಅಂತ ಅಂದ್ಬಿಟ್ಟು ಆಂಟಿ ನಾನು ಇಬ್ರು, ಆಂಟಿ ಹೇಳಿದ್ದು ಬಾ ಅವ್ರ ಮನೆಗೆ ಹೋಗೋಣ, ಪಾಪ ತುಂಬ ದಿವಸ ಕರೀತಾ ಇದ್ರು, ಇಲ್ಲಿ ನಿಂತ್ಕೊಂಡು ಏನು ಮಾಡೋಣ ಅಂತ ಅಂದ್ಬಿಟ್ಟು ಕರ್ಕೊಂಡು ಹೋದ್ರು. ಅಲ್ಲಿ ಯಾರೂ ಇರಲಿಲ್ಲ, ಜನನೇ ಇರಲಿಲ್ಲ. ಕಿತ್ಲೆಹಣ್ಣು ಕಾಣಿಸ್ತು. ಅಯ್ಯೋ, ನಮ್ಮ ಹೊಲದಲ್ಲಿ ಆಂಟಿ ಎಷ್ಟು ಜನ ಕಿತ್ಕೊಂಡು ಏನು ತಿಂತಾರೋ.
ಕಾಯಿ ಆಗಿರ್ಬೋದು, ಏನೇ ಆಗಿರ್ಬೋದು. ಈಗ ಹೊಲ ಅಕ್ಕಪಕ್ಕ ಹಳ್ಳಿ ಅಂತ ಅಂದಮೇಲೆ ಏನು ದೊಡ್ಡ ಕಳ್ತನ ಮಾಡ್ಬಿಟ್ಟೆ ನಾವು ಏನು ಕೋಟೆ ಹೊಡಿತಾ ಇಲ್ಲ, ಎಲ್ಲ ಕಿತ್ಕೊಯ್ತಾರೆ.
ಎಲ್ಲ ಕಿತ್ಕೊಯ್ತಾ ಇರ್ತವೆ. ಒಂದು
ನಿಮಗೇನಾದರೂ ಈ ವಿಡಿಯೋಸ್ ಇಷ್ಟ ಆಗಲಿಲ್ಲ ಅಂತಂದರೆ ದಯವಿಟ್ಟು ನಾವು ಮಾಡ್ದಂಗೆ ಮಾಡೋಕೆ ಹೋಗ್ಬಿಡಿ, ಆಯಿತಾ?
ಸೊಪ್ಪು ಹಾಕಿದ್ರು ಈಗ ಮನೇಲಿಲ್ದವರು ಒಂಚೂರು ಕಿತ್ಕೊ ಬರ್ತಾರೆ. ಒಂದೇನಾರ ಆಗಲಿ ಜಮೀನಲ್ಲಿ ಒಂದು ಟಮಟೆ ಹಣ್ಣು ಹಾಕಿದ್ರು ಒಂದು ನಾಲ್ಕು ಕುಯ್ಕೆ ಬರ್ತಾರೆ. ಯಾರು ಮಾಡಕ್ಕಲ್ಲ. ಒಂದು ಮೆಣ್ಸಿನ್ಕಾಯಿ ಆಗಲಿ ಪ್ರತಿಯೊಂದು ಒಬ್ರದ್ರಲ್ಲಿ ಒಬ್ರು ಯಾರು ಇಸ್ಕೊ ಬರ್ದಂಗೆ ಕುಯ್ಕೆ ಬರ್ದಂಗೆ ಯಾರು ಇರಕ್ಕಲ್ಲ.
ನಿಮಗೇನಾದರೂ ಆ ವಿಡಿಯೋಸ್ ಏನಾದರೂ ನೋಡ್ಬಿಟ್ಟು ಇದು ಇಷ್ಟ ಆಗಲಿಲ್ಲ, ಬೇಡ, ಚೆನ್ನಾಗಿಲ್ಲ ಅಂತ ಸ್ಕಿಪ್ ಮಾಡಿ. ಬಟ್ ನಾವು ಆ ಥರ ಮಾಡಿರೋದು ನಿಮಗೆ ತಪ್ಪಾಗಿ ಕಾಣಿಸಿದ್ರೆ ದಯವಿಟ್ಟು ನೀವು ಅದನ್ನು ಮಾಡೋಕ್ಕೆ ಹೋಗಬೇಡಿ. ನಾವೇನೋ ಒಂದು ಖುಷಿಗೆ ಸಂತೋಷಕ್ಕೆ ಒಂದು ವಿಡಿಯೋಸ್ ವ್ಲಾಗ್ಸ್ನ ಹಾಕಿರೋದು ಅಷ್ಟೇ.
ನಾವು ಆ ಥರ ಯಾಕೆ ಕಳ್ತನ ಮಾಡಕ್ಕ?
ತಿನ್ನೋದೊಂದು ಹಣ್ಣಲ್ಲಿರೋದನ್ನ ಕಿತ್ಕೊಂಡ್ವಿ. ಬಟ್ ಆ ಆಂಟಿದು ಎಲ್ಲ ಎಸ್ಟೇಟಲ್ಲಿ ಬೇರೆಯವ್ರದ್ದು, ಅವ್ರು ಬಂದು ನೋಡ್ಕೋತಾ ಇರೋದು. ಕ್ಯಾಮ್ರಲ್ಲಿ ಹಾಕಿದ್ರೆ ವಿಡಿಯೋಸ್ಗೆ ಬಿಡ್ತೀವಿ ಅಂತ ಅಂದಮೇಲೆ ಏನಾದ್ರು ಈಗ ವಿಡಿಯೋದಲ್ಲೇ ವ್ಲಾಗ್ಸ್ ಎಲ್ಲ ನೋಡ್ತಾ ಇರ್ತಾರೆ.
ಅವರೇ ಕೇಳೋರು ಬಂದು ಹಿಂಗೆ ಮಾಡಿದ್ರಲ್ಲ.
ಹಾಂ, ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ ತುಂಬಾ ಇದೆ ಯೂಟ್ಯೂಬಲ್ಲಿ. ಅದೇನಾದರೂ ತಪ್ಪಾಗಿದ್ರೆ ನಮ್ಮ ವಿಡಿಯೋಸ್ ಡಿಲೀಟ್ ಮಾಡ್ತಾಯಿದ್ರು. ಅದನ್ನು ಮೂವ್ ಮಾಡಿದ್ದಾರೆ ಅಂತ ಅಂದರೆ ಅದೊಂದು ಕಾಮಿಡಿ, ಕಾಮಿಡಿಗೆ ಮಾಡಿರೋದು ಅಷ್ಟೇ.
ಅವರು ನೋಡೋಕ್ಕೆ ತಪ್ಪು ತಿಳ್ಕೊಂಡಾರಷ್ಟೇ.
ಅದೊಂದು
ನಾವು ಮಾಡಿರೋದೇ ಒಂಥರ, ಅವ್ರು ತಿಳ್ಕೊಂಡಿರೋದೇ ತಪ್ಪು.
ತಪ್ಪಾಗಿ ತಿಳ್ಕೊಂಡಿದ್ದೀರಾ.
ಇಲ್ಲ, ನಮ್ಮನ್ನ ನೋಡಿ ಅವರೆಲ್ಲ ಕಳ್ತನ ಮಾಡ್ತಾರೆ ಅಂತಾರಲ್ಲ, ಅದೊಂಥರ ಕಾಮಿಡಿಯಾಗಿ ಅಂತ ನಾವು ಮಾಡಿದ್ದು.
ಚಿಕ್ಕ ಮಕ್ಕಳೆಲ್ಲ ವಿಡಿಯೋಸ್ ನೋಡ್ತಾ ಇದ್ದೀರಾ ಅಂತಂದ್ರೆ ಏನಿದೆ ಅಯ್ಯೇ.
ಆ ಥರ ಏನಿದೆ, ಒಂದು ಜೋಳ ಅವತ್ತು ಜೋಳ ತಂದು ಸುಟ್ಟು, ಅದು ನಮ್ಮದೇ ಜೋಳ ಮೈದಾರ್ದು.
ಇವ್ರ ಮೈದಾರ್ದದು ಬೇರೆ ಏನಲ್ಲ.
ಆದರೆ ಆ ಥರ ಕಳ್ತನ ಮಾಡ್ತಾ ಇದೀವಿ ಅನ್ನೋ ಥರ ಮಾಡ್ದು. ಸೊಪ್ಪಿಂದು ಒಂದು ರೀಲ್ಸ್ ಮಾಡಿದೀವಿ, ಅದು ನಮ್ಮದೇ ಸೊಪ್ಪು, ಬೇರೆಯವ್ರಲ್ಲಿ ಕಿತ್ತಿದೀವಿ ಅಂತ ಮಾಡಿದೀವಿ. ಮೆಣ್ಸಿನ ಗಿಡನೂ ನಮ್ಮದೇ, ಮೆಣ್ಸಿನ್ಕಾಯಿ ಕುಯ್ತಾ ಇದೀವಿ ಅಂತ ಮಾಡಿದೀವಿ. ಬೇರೆದ್ರಲ್ಲಿ ಹಂಗೆ ಮಾಡೋಕ್ಕಾಗುತ್ತಾ? ನಮಗೂ ಗೊತ್ತಾಗಲ್ವಾ? ನಾವೇನು ಚಿಕ್ಕ ಮಕ್ಳ?
ಆ ವಾರ್ಡ್ಗುನು
ನಾವು ಏನು ಚಿಕ್ಕ ಮಕ್ಳ ಇಲ್ಲ ಮಂಗ್ರ ತಿಳಿಯಕ್ಕಲ್ಲ ಅನ್ನೋಕೆ ನಾವು ಬುದ್ಧಿವಂತರಾದ್ರೆ ಯಾವ್ದು ಹೆಂಗೆ ಮಾಡಬೇಕು ಅಂತ ಗೊತ್ತು.
ಅದೊಂದು ಖುಷಿಗೋಸ್ಕರ ಮಾಡಿರೋದಷ್ಟೇ, ಅದೊಂದು ಎಂಟರ್ಟೈನ್ಮೆಂಟ್ಗೋಸ್ಕರ. ತಪ್ಪಾಗಿ ತಿಳ್ಕೊಳಕ್ ಹೋಗ್ಬಿಡಿ ಅಷ್ಟು ಬಿಡು. ಓಕೆ,
ಇಲ್ಲಿ ಯಾರು ಕೇಳಿ ಈಗ ನಾವು ಕಳ್ತನ ಮಾಡಿದೀವಿ ಅಂತ ಯಾರ ಅಂತಾರ?
ಇಡೀ ಕರ್ನಾಟಕನೇ ನೋಡುತ್ತೆ. ಈ ರೀಲ್ಸಲ್ಲಾಗಿರ್ಬೋದು, ಎಂಟರ್ಟೈನ್ಮೆಂಟ್ಗೋಸ್ಕರ ಮಾಡೋದಷ್ಟೇ. ನೀವು ಯಾಕೆ ಅಷ್ಟೊಂದು ಸೀರಿಯಸ್ ಆಗ್ತೀರಾ?
ಎಲ್ಲ ಕೇಳ್ತಾರೆ, ಓ ನೀವು ದಿವಸ ಒಂದೊಂದು ಹಾಕ್ತೀರ ಒಳ್ಳೆ ಭಾರಿ ಚೆನ್ನಾಗಿ ಇಷ್ಟ ಆಯ್ತತೆ ನಮಗೆ ನೋಡೋಕ್ಕೆ. ಈಗ ಹಬ್ಬದ ಟೈಮಲ್ಲಿ ಕೆಲಸ ಐತೆ ಅಂದರೂ ಕೇಳ್ತಾರೆ, ಮಾಡಿ ಹಾಕಿ ನೋಡಬೇಕು ಅಂತ ಕೇಳಾರೆ ಕೇಳ್ತಾರೆ.
ನೀವು ಅದನ್ನು ತಪ್ಪಾಗಿ ತಿಳ್ಕೊತಾ ಇದ್ದೀರಾ.
ನೀವು ತಪ್ಪೇ ತಿಳ್ಕೊಂಡಿದ್ದೀರ, ಅದೇನು ಮಾಡೋಕ್ಕಾಗಲ್ಲ.
ಅಯ್ಯೋ, ನಿಮ್ಗೆ ತಪ್ಪು ಅಂತ ಅನ್ಸಿದ್ರೆ ನಾನು ಅವಾಗಲೇ ಹೇಳ್ದಂಗೆ ದಯವಿಟ್ಟು ಅದನ್ನು ಮಾಡಕ್ಕೆ ಹೋಗ್ಬೇಡಿ.
ಅರ್ಥ ಮಾಡ್ಕೋಬೇಕಷ್ಟೆ. ಏನೋ ಈಗ ನಾವೇನು ಬೇಜಾರಾಗೋ ಥರನೂ ವೀಡಿಯೋಸ್ ಮಾಡಲ್ವಲ್ಲ, ಖುಷಿ ಆಗುತ್ತೆ ನೋಡೋಕ್ಕೆ.
ಅಯ್ಯೋ, ನಾವು ಹಾಕಿರೋದು ಎಷ್ಟು ಜನ ಬಂದು ಕುಯ್ಕೊಂಡು ಹೋಗ್ತಾರೆ ಕಾಣ್ದಂಗೆ, ಕದ್ದು ಕಾಣ್ದಂಗೆ. ಆಂಟಿ ಅಡುಗೆ ಮಾಡೋಗಿ.
ಹೋಯ್ತೀನಿ ಕಣವ, ಅಡುಗೆ ಮಾಡಬೇಕು ತೆಗಿ. ಸಾಕಾದಂಗೆ ಆಗಿರ್ತೈತೆ ಧೂಳು ಗುಡ್ಸಿ. ಅಯ್ಯೋ ಬಿಡವತ್ತೆ, ಸಮಾಧಾನ ಆಯಿತು. ಚೂರು ಧೂಳು ಎಲ್ಲ ಹಿಂಗೆ ಮಾಡೋದು. ಒಡೆದ್ಮೇಲೆ ಇನ್ನು ಹಬ್ಬ ಎಲ್ಲ ವಡೆ ಚಕ್ಲಿ ಕರ್ಜಿಕಾಯಿ ಎಲ್ಲನೂ ಬೇಯಿಸ್ಬೇಕು ಹಬ್ಬಕ್ಕೆ. ಒಂದು 2 ದಿವ್ಸ ಬೇಯ್ಸೋದಾಯ್ತೈತಿ.
ನಾನು ಬತ್ತಿ ಬಿಡು ಆಂಟಿ, ಬೇಯಿಸ್ಕೊಡ್ತೀನಿ.
ಬಾರವ್ವ, ಗುಡಾಣ ತೊಳೆದಿರ್ತೀನಿ, ತಿನ್ಕೆಳನ ಬೇಯಿಸ್ಬಿಟ್ಟು.
ಮಾಡೋಣ ಆಂಟಿ. ಓಕೆ.